ನಮಸ್ತೆ ಫ್ರೆಂಡ್ಸ್, ಇವತ್ತು ಅಪ್ಪ ಮಗನ ಮಧ್ಯೆ ಯಾವ ಥರ ಸಂಬಂಧ ಇದೆ ಅನ್ನೋದ್ರ ಬಗ್ಗೆ ಒಂದು ಕಥೆನ ತಿಳ್ಕೊಳ್ಳೋಣ. ಒಂದು ಮನೆಯಲ್ಲಿ ಇರುವ ಒಬ್ಬನೇ ಮಗನನ್ನು ಅವನ ತಾಯಿ ತಂದೆ ಮಮತೆಯಿಂದ ಸಾಕಿ ಸಲಹಿ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಿಸಿದರು. ಆತನಲ್ಲಿ ಉತ್ತಮ ಸಂಸ್ಕಾರವನ್ನು ತುಂಬಿದರು. ಮಗನು ಅಷ್ಟೇ ಕಷ್ಟಪಟ್ಟು ಓದಿ ಹೆತ್ತವರಿಗೂ ಗುರು ಹಿರಿಯರಿಗೂ ವಿಧೇಯನಾಗಿ ನಡೆದುಕೊಂಡ. ವಿದ್ಯಾಭ್ಯಾಸವನ್ನು ಮುಗಿಸಿದ ಅಂತೆಯೇ ಉನ್ನತ ದರ್ಜೆಯಲ್ಲಿ ತೇರ್ಗಡೆ ಹೊಂದಿದ ಕಾರಣ ಶೀಘ್ರವಾಗಿ ಒಂದು ಕಂಪನಿಯಲ್ಲಿ ನೌಕರಿಯನ್ನು ಗಿಟ್ಟಿಸಿಕೊಂಡು ತಿಂಗಳು ಮುಗಿಯುವ ಮುಗಿಯುತ್ತಿದ್ದಂತೆ ಮೊದಲ ಸಂಬಳ ಅವನ ಕೈ ಸೇರಿತು. ಅದನ್ನು ಆತ ತನ್ನ ಅಮ್ಮನ ಕೈಗಿತ್ತು ಆಕೆಯ ಪಾದ ಮುಟ್ಟಿ ನಮಸ್ಕರಿಸಿದ. ಮೊದಲಿಗೆ ಆ ತಾಯಿ ಖುಷಿಪಟ್ಟರು. ಸ್ವಲ್ಪ ಹೊತ್ತಿನಲ್ಲಿ ಮಗನಿಗೆ ಹೇಳಿದಳು, ಮಗು, ಮೊದಲು ಈ ಹಣವನ್ನು ನಿನ್ನ ಅಪ್ಪನ ಕೈಗೆ ಕೊಡು. ಇಷ್ಟಕ್ಕೂ ನಿನ್ನನ್ನು ಓದಿಸಿ ವಿದ್ಯಾವಂತನಾಗಿ ಮಾಡಿ ನೌಕರಿ ಪಡೆದು ಹಣ ಸಂಪಾದನೆ ಮಾಡುವಂತೆ ತಯಾರು ಮಾಡಿದ್ದು ಅವರಲ್ಲವೇ? ನಿನ್ನ ಈ ದುಡಿಮೆಯ ಹಿಂದೆ ಅವರ ಬೆವರಿನ ಹನಿಗಳಿವೆಯಲ್ಲವೇ? ಆದ್ದರಿಂದ ಈ ಹಣ ಅವರಿಗೇ ಸಲ್ಲಬೇಕು. ಆದರೆ ಅಮ್ಮ ಎಷ್ಟೇ ಹೇಳಿದರೂ ಮಗ ಹೀಗೆ ಮಾಡಲು ಒಪ್ಪಲಿಲ್ಲ. ಅಮ್ಮ ಎಷ್ಟೇ ಹೇಳಿದ್ರೂ ಮಗ ಒಪ್ಕೊಳ್ಳೋದಿಲ್ಲ ಅಪ್ಪನ ಕೈಗೆ ದುಡ್ಡನ್ನು ಕೊಡೋದಕ್ಕೆ. ಕೇಳಿಯೂ ಕೇಳದಂತೆಯೇ ಹೊರಟು ಹೋದ. ಅಷ್ಟರಲ್ಲಿ ಆ ತಾಯಿ ಮಗ ನೀಡಿದ ಹಣವನ್ನೆಲ್ಲ ಮತ್ತೆ ಆತನ ಕೈಗೆ ಕೊಟ್ಟು, ನನ್ನಿ ನನ್ ನಾನಿದನ್ನು ಸ್ವೀಕರಿಸಲಾರೆ, ಇದು ನಿನ್ನ ಅಪ್ಪನಿಗೆ ಸೇರಬೇಕು, ಹೋಗಿ ಕೊಟ್ಟು ಬಾ ಎಂದು ಒತ್ತಾಯಿಸಿದಳು. ಆಗ ಮಗ, ಇಲ್ಲಮ್ಮ, ನಾನು ಅವರಿಗೆ ಕೊಡುವುದಿಲ್ಲ ಎಂದು ಖಡಾಖಂಡಿತವಾಗಿ ಹೇಳಲು ಸಿಟ್ಟುಗೊಂಡ ತಾಯಿಗೆ ಒಂದು ವೇಳೆ ನಾನಿಲ್ಲದೆ ಹೋದರೆ ಈ ಮಗ ತನ್ನ ತಂದೆಯನ್ನು ಹೇಗೆ ನೋಡಿಕೊಂಡನು, ಹೀಗೆಯೇ ಕೈ ಬಿಟ್ಟಾನೆಯೇ ಎಂಬ ಯೋಚನೆ ಬಂದು ಮಗನ ಕಪಾಳಕ್ಕೆ ಒಂದು ಬಿಗಿದು ಹೇಳಿದಳು, ಏನಪ್ಪ, ಮೊದಲ ಸಂಬಳ ತೆಗೆದು ತೆಗೆದುಕೊಳ್ಳುವಷ್ಟರಲ್ಲೇ ನೀನು ನಿನಗಾಗಿ ಸರ್ವಸ್ವವನ್ನು ತ್ಯಾಗ ಮಾಡಿದ ನಿನ್ನಪ್ಪನನ್ನೇ ಮರೆತು ಬಿಡುವಷ್ಟು ದೊಡ್ಡ ಮನುಷ್ಯನಾಗಿ ಬಿಟ್ಟಿದ್ದೀಯಾ. ನನಗೂ ನಿನ್ನ ಹಣ ಬೇಡ ಎಂದು ಹೇಳುತ್ತಾ ಮತ್ತೆ ಆ ನೋಟಿನ ಕಂತೆಯನ್ನು ಅವನ ಮುಖಕ್ಕೆ ಎಸೆದು ಹೊರಟು ನಿಂತಳು. ಅಷ್ಟರಲ್ಲಿ ಮಗ ಏಟು ತಿಂದ ತನ್ನ ಕೆನ್ನೆಯನ್ನು ಸವರಿಕೊಳ್ಳುತ್ತಾ ಕಣ್ಣೀರ ಹನಿಯೊಂದಿಗೆ ಅಮ್ಮನ ಕೈ ಹಿಡಿದು ಹೇಳಿದ, ಇಲ್ಲಮ್ಮ, ನಾನು ಅಪ್ಪನ ಮೇಲಿನ ಅಗೌರವದಿಂದ ಇಲ್ಲವೇ ಯಾವುದೇ ದುರಹಂಕಾರದಿಂದ ಹೀಗೆ ಮಾಡುತ್ತಿಲ್ಲ. ಜೀವನದಲ್ಲಿ ಎಷ್ಟೇ ಕಷ್ಟ ನಷ್ಟಗಳಿದ್ದರೂ ಅಪ್ಪ ಎಂದೂ ಸ್ವಾಭಿಮಾನಿ ಜೀವನವನ್ನು ನಡೆಸಿದವರು. ಕೈ ಎತ್ತಿ ಕೊಟ್ಟವರೇ ಹೊರತು ಯಾರ ಮುಂದೆಯೂ ಕೈ ಚಾಚಿದವರಲ್ಲ. ಈಗ ನಾನು ಈ ಹಣವನ್ನು ಅವರಿಗೆ ನೀಡಲು ಹೋದರೆ ನನ್ನ ಕೈಗಳು ಮೇಲಿರುತ್ತವೆ, ಅವರ ಕೈಗಳು ಕೆಳಗಿರುತ್ತವೆ. ಹೀಗಾಗಬಾರದು. ಜೀವನ.
ಜೀವನದಾದ್ಯಂತ ಅವರ ಅವರು ಆರ್ಥಿಕವಾಗಿ ಮಕ್ಕಳ ಮೇಲೆ ಅವಲಂಬಿತವಾಗ ಅವಲಂಬಿತವಾಗಬಾರದು. ಉನ್ನತ ಗೌರವಾನ್ವಿತ ವ್ಯಕ್ತಿಯಾಗಿರಬೇಕು ಎಂಬುದೇ ನನ್ನ ಆಶಯ. ಅದನ್ನು ಹಣದ ಮೂಲಕ ತೀರಿಸುವ ಸಣ್ಣ ವ್ಯಕ್ತಿಯಾಗಲು ನನಗಿಷ್ಟವಿಲ್ಲ. ಅಪ್ಪ ಮಕ್ಕಳ ಸಂಬಂಧ ವ್ಯಾಪಾರವಲ್ಲ, ಬರಿಯ ಕೊರಳ ಸಂಬಂಧವಲ್ಲ. ಯಾರೂ ಕಡಿದು ಹಾಕದ ಜನುಮ ಜನುಮಾಂತರದ ಕರುಳ ಸಂಬಂಧ. ಎಂದೆಂದೂ ಅವರು ಎತ್ತರದ ವ್ಯಕ್ತಿಯಾಗಿಯೇ ಇರಬೇಕು. ನಾನು ಅವರಿಗೆ ಚಿರಋಣಿಯಾಗಿರಬೇಕು. ನಾನು ಅವರ ಪಾದದಡಿ ಅವರ ಅನುಗ್ರಹ ಆಶೀರ್ವಾದಗಳೊಂದಿಗೆ ಬೆಳೆಯಬೇಕು, ಬೆಳೆದು ಬಾಳಬೇಕು. ಇದೇ ನನ್ನ ಆಶಯ. ಆದುದರಿಂದ ಈ ಹಣವನ್ನು ಅವರ ಕೈಗೆ ನೀಡಲಾರೆ. ಬದಲಾಗಿ ನಿನ್ನ ಅಪೇಕ್ಷೆಯಂತೆ ಅವರ ಪಾದಕಮಲಗಳಿಗೆ ಸಮರ್ಪಿಸಿ ಅವರ ಆಶೀರ್ವಾದವನ್ನು ಬೇಡಿಕೊಳ್ಳುವೆ. ಇದನ್ನು ಕೇಳಿದ ಅಮ್ಮನ ಕಣ್ಣುಗಳು ಒದ್ದೆಯಾದವು. ಮಾತ್ರವೇ ಅಲ್ಲ, ತಾಯಿ ಮತ್ತು ಮಗನ ಸಂಭಾಷಣೆಯನ್ನು ಕೋಣೆಯೊಳಗೆ ಕುಳಿತು ಆಲಿಸುತ್ತಿದ್ದ ಆ ತಂದೆಯು ಹೊರಗೆ ಬಂದು ತನ್ನ ಮಗನನ್ನು ಬಿಗಿದಪ್ಪಿ ಆನಂದಬಾಷ್ಪಗಳೊಂದಿಗೆ ಹೇಳಿದ, ಇದ್ದರೆ ನಿನ್ನಂತಹ ಮಗನಿರಬೇಕಪ್ಪ. ತಾತ್ಪರ್ಯ ಇಷ್ಟೇ. ಬಾಲ್ಯದಿಂದ ಹಿಡಿದು ದೊಡ್ಡವರಾಗಿ ಜೀವನದಲ್ಲಿ ನೆಲೆಯೂರುವ ತನಕ ಹೆತ್ತವರು ಮಾಡಿದ ತ್ಯಾಗ, ಸಹಾಯಗಳನ್ನು ಮಕ್ಕಳಾದವರು ಎಂದೆಂದಿಗೂ ಮರೆಯಬಾರದು. ನಾವೇ ನಾವೇರದ ಎತ್ತರಕ್ಕೆ ನೀ ಏರಬೇಕು ಮಗುವೇ ಎಂದು ತುಂಬು ಹೃದಯದಿಂದ ಆಶೀರ್ವದಿಸಿದವರೇ ಅಲ್ಲವೇ ಈ ಜೀವಗಳು. ಭೂಮಿಯ ಮೇಲೆ ಎಲ್ಲ ಕಾಲದಲ್ಲಿ ಇರಲು ಸಾಧ್ಯ ಸಾಧ್ಯವಿಲ್ಲ ಎಂಬ ಕಾರಣಕ್ಕೆ ದೇವರು ಅಪ್ಪ ಅಮ್ಮನನ್ನು ಸೃಷ್ಟಿ ಮಾಡಿದನಂತೆ. ಅಂತೆಯೇ ಯಾವುದೇ ಪ್ರಚಾರ ಪ್ರತಿಫಲಾಪೇಕ್ಷೆ ಇಲ್ಲದೆ ಮಕ್ಕಳನ್ನು ಸಾಕಿ ಸಲಹುವ ಹೆತ್ತವರು ತಮ್ಮ ಜೀವನ ಪರ್ಯಂತ ಆರ್ಥಿಕವಾಗಿಯೂ ಆರೋಗ್ಯದ ರಕ್ಷಣೆಯ ದೃಷ್ಟಿಯಿಂದಲೂ ಮಕ್ಕಳಿಗೆ ಹೊರೆಯಾಗದೆ ಸ್ವಾವಲಂಬಿ ಜೀವನ ಸ್ವಾವಲಂಬಿ ಜೀವನವನ್ನು ನಡೆಸುವಂತಾದರೆ ಅದಕ್ಕಿಂತ ದೊಡ್ಡ ಸಂತೃಪ್ತಿ, ಸೌಭಾಗ್ಯ ಬೇರೇನಿದೆ? ಇಂತಹ ಮಕ್ಕಳು ಮತ್ತು ಹೆತ್ತವರು ನಾವಾಗೋಣ. ಈ ಥರದ ನೋಡಿದ್ರಲ್ಲ, ಅಪ್ಪ ಅಮ್ಮ ಇದ್ದ ಇದ್ದರೆ ಈ ಥರ ಅಪ್ಪ ಮಗನ ಸಂಬಂಧ ಇರಬೇಕು ಅಲ್ವಾ? ಅವ್ರ ಅಪ್ಪಗೆ ನಾನು ದುಡ್ಡು ಕೊಟ್ಟರೆ ಎಲ್ಲಿ ನಾನು ಸಣ್ಣ ಅಪ್ಪ ಅಪ್ಪನ ಮುಂದೆ ನಾನು ದೊಡ್ಡವನಾಗಿ ಬಿಡ್ತಿ ಬಿಡ್ತೀನೋ ಅಂತ ಮನೋಭಾವನೆ ಇಟ್ಕೊಂಡಿರ್ತಾರಲ್ವ? ಅದಕ್ಕೆ ಹೇಳೋದು ಅಪ್ಪ ಮಗ ಸಂಬಂಧ ಈ ಥರ ಇರಬೇಕು. ಆದರೆ ನಾವು ಈ ಥರ ಅಪ್ಪ ಅಮ್ಮಗಳ ಅಪ್ಪ ಅಮ್ಮ ಆಗೋಣ, ಈ ಥರ ಮಕ್ಕಳಾಗೋಣ ಅಂತ ಹೇಳ್ತಾ, ನನ್ನ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರದ ಕತೆಗಳನ್ನು ಮುಂದೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಧನ್ಯವಾದಗಳು. ಶುಭ ದಿನ.